ತುಂಬ ಕಡಿಮೆ ಆಗಿದೆ. ಈವನ್ ನನ್ನ ಮಗ ಸಮೇತ ಧ್ಯಾನ ಮಾಡೋಣ ಧ್ಯಾನ ಮಾಡೋಣ ಅಂತ ಹೇಳ್ತಾನೆ. ಅವ್ನಿಗೇನು ಗೊತ್ತಾಗಲ್ಲ. ಅವನಿಗೆ ನಾನು ಎಷ್ಟು ಏಳೆಂಟು ತಿಂಗಳಿದ್ದಾಗಿಂದ ನಾನು ಮಾಡ್ತಾ ಇರೋದು ನಾನು. ಅವನಿಗೇನು ಗೊತ್ತಾಗಲ್ಲ, ಆದ್ರೂ ಜೈ ಗುರುದೇವ್ ಮಾ ಅಂತ ಹೋಗೋಣ ಧ್ಯಾನ ಮಾಡೋಣ ಅಂತ ಹೇಳ್ತಾನೆ. ತುಂಬ ಅನುಭವಗಳು ಆಗಿದಾವೆ ನನಗೂ. ಮತ್ತು ಈಗ ನನ್ಗೆ ಒಂದೂವರೆ ವರ್ಷದಿಂದ ನನ್ನ ಅನುಭವಕ್ಕೆ ಬಂದಿದ್ದೇನಂತಂದರೆ, ಇವಾಗ ಎಲ್ಲ ನಮ್ಗೆ ನಮ್ಗೆ ನಾವು ಡಿಸೀಸ್ ಆಗಲಿ ಏನೇ ಆಗಲಿ ನಮ್ಮ ಕರ್ಮಗಳ ಮೇಲೇ ಬರೋದು. ಯಾವುದೇ ಡಿಸೀಸ್ ಬಂದ್ರೂ ನಮ್ಮ ಕರ್ಮಗಳ ಮೇಲೇ ಬರೋದು. ಆದರೆ ಬರಲ್ಲ ಅಂತ ಈಗೇನೋ ನಮ್ಗೆ ಕೆಟ್ಟದ್ದು ಆಗಬೇಕಾಗಿತ್ತು ಅಂತಂದರೆ ಧ್ಯಾನ ಮಾಡೋದ್ರಿಂದ ನಮ್ಮ ಹಣೆ ಬರದಲ್ಲಿ ಇತ್ತು ಅಂತಂದರೆ ಅದನ್ನ ತಪ್ಸೋಕ್ಕಾಗಲ್ಲ. ಈಗ ಬೀಳಬೇಕು ಅಂತ ಅಂದ್ಕೊಂಡಿದ್ವಿ ಅಂತಂದರೆ ನಾವು ಬಿದ್ದೇ ಬೀಳ್ತೀವಿ. ಅದು ನಮ್ಮ ಆಲ್ರೆಡಿ ಬರ್ದಿರುತ್ತೆ, ನಮಗೆ ಬೀಳಬೇಕು ಅಂತ ಇರುತ್ತೆ. ಆ ಧ್ಯಾನ ಮಾಡೋದ್ರಿಂದ ಬೀಳಲ್ಲ ಅಂತ ಹೇಳಲ್ಲ, ಬೀಳ್ತೀವಿ. ಆದರೆ ಅದನ್ನು ನಾವು ಅಷ್ಟು ಸಿವಿಯರಾಗಿ ಬೀಳಲ್ಲ. ಇದು ಮಾತ್ರ ನಾನು ಕಲ್ತಿರೋದು ಧ್ಯಾನದಿಂದ. ಯಾಕಂದ್ರೆ ನಮ್ಮ ಆಲ್ರೆಡಿ ಆಗುತ್ತೆ ಅಂತಂದಿದ್ರೆ ತಪ್ಸಕ್ಕೆ ಬರಲ್ಲ ಅದನ್ನು. ಆಯಿತಾ? ಇಷ್ಟು ನನ್ನ ಅನುಭವಕ್ಕೆ ಬಂದಿರೋದು ಇದೆ. ಇವಾಗ ನಮ್ಮ ಮೈದ್ನ ಇಂಜಿನಿಯರ್ ಇದ್ದಾರೆ, ಅವ್ರಿಗೂ ಸ್ಟಾರ್ಟ್ ಆಗಿದೆ. ಹಿಂಗೆ ನಮ್ಮ ಮನೇಲಿನೂ ಸುಮಾರು ಜನ ಮಾಡ್ತಾ ಇರ್ತಿದ್ದು. ಆದರೆ ಸಾಮೂಹಿಕದಲ್ಲಿ ಮಾಡಿದಷ್ಟು ಎಫೆಕ್ಟು ಸಿಂಗಲಾಗಿ ಮಾಡಿದಾಗ ಇರಲ್ಲ. ಇವಾಗ ಅದಕ್ಕೋಸ್ಕರನೇ ನಾನು ಸಾಮೂಹಿಕ ಹುಡ್ಕೊಂಡು ಬಂದಿದ್ದು ಇವತ್ತು.
ಸತ್ಯ ಸತ್ಯ ಸತ್ಯ.
ಎರಡು ಮಾತುಗಳನ್ನ ಒಳ್ಳೆ ನಿಜವಾದ ಮಾತನ್ನ ಹೇಳಿದ್ರು.
ಕ್ಯಾಂಪಿಗೆ ಬಂದಿದ್ದೆ, ಅವಾಗಿನಷ್ಟು ಅನುಭವ ನಾನು ಸಿಂಗಲ್ ಆಗಿ ಮನೇಲಿ ಮಾಡ್ತೀವಲ್ವ, ನಾನು ನಮ್ಮ ಮನೆಯವ್ರು ಮಾಡ್ದಾಗೆ ಗ್ರೂಪಲ್ಲಿ ಬಂದು ಮಾಡೋದಿದೆ ಅಲ್ಲ, ಅದು ಒಂಥರ.